ಇಷ್ಟು ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಮಳೆ ಆಗಿದೆ.
ಕಾಫಿ ಬೆಳೆ, ಅಡಿಕೆ ಬೆಳೆ ಎಲ್ಲ ಕಡಿಮೆ ಆಗಿದೆ ಈ ಸರಿ, ಅರ್ಧಕ್ಕರ್ಧನೂ ಇಲ್ಲ.
ಹಿಂದೆ ನಾವು ಕಷ್ಟಪಟ್ಟು ಕಾಫಿ ತೋಟ ಮಾಡಿದ್ದಕ್ಕೆ ಈಗ ಜೀವನ ನಡೆಸ್ತಾ ಇದೀವಿ.
ನಮಗೆ ಗೊಬ್ಬರದ ದುಡ್ಡುನು ಕಾಫಿ ಬೆಳೆಯಲ್ಲಿ ಬರಲ್ಲ.
ಮಳೆ ಬರುವಂತ ಅವಧಿ ಜಾಸ್ತಿ ಆಗೋದ್ರಿಂದಾಗಿ ವರ್ಷದ ಹೆಚ್ಚಿನ ದಿನಗಳು ಮಳೆ ವಾತಾವರಣ ಇದ್ದಾಗ ಥಂಡಿ ವಾತಾವರಣ ಜಾಸ್ತಿ ಆಗುತ್ತೆ. ಇದು ಆ, ಎಲೆ ಚುಕ್ಕಿ ರೋಗ ಇರ್ಬೋದು ಅಥವಾ ಕೊಳೆ ರೋಗ ಇರ್ಬೋದು, ಈ ಥರ ಬರುವಂತ ಶಿಲೀಂಧ್ರಗಳಿಗೆ ಆ, ಅನುಕೂಲ ಆಗುತ್ತೆ.
ಯಾವುದೇ ಪರಿಹಾರ ನಮ್ಗೆ ಈ ಸತಿ ದೊರಕಿಲ್ಲ.
ಮಲೆನಾಡಿನ ಭಾಗದಲ್ಲಿ ಕಾಫಿ ಬೆಳೆ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಇತ್ತೀಚಿನ ದಿನಗಳಲ್ಲಂತೂ ಈ ವರ್ಷ ಸುಮಾರು ಸತತವಾಗಿ ಹನ್ನೊಂದು ತಿಂಗಳು ಮಳೆಯಾಗಿರೋದ್ರಿಂದ ಕಾಫಿ ಬೆಳೆಯರಿಗೆ ಸಂಕಷ್ಟ ಎದುರಾಗಿದೆ. ಯಾಕೆ ಅಂತ ಅಂದ್ರೆ ಕಳೆದ ಮೂರ್ನಾಲ್ಕು ವರ್ಷದಿಂದ ಕೂಡ ಕಾಫಿ ಬೆಳೆ ಬೆಲೆಯು ಕೂಡ ದುಬಾರಿಯಾಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲೂ ಕೂಡ ಏರಿಳಿತ ಕಾಣ್ತಾ ಇದೆ. ಆದ್ರೆ ಕಾಫಿ ಬೆಳೆಗೆ ಮಳೆ ಆಗಿರೋದ್ರಿಂದ ಪ್ರಕೃತಿ ವಿಕೋಪದಿಂದ ಇಳುವರಿನೂ ಕೂಡ ಕುಂಠಿತ ಆಗಿದೆ ಮತ್ತು ಬೆಳೆಗೂ ಕೂಡ ರೋಗ ಬಾಧೆಗಳು ಕೂಡ ಕಾಡ್ತಾ ಇದೆ. ಬನ್ನಿ ಸ್ನೇಹಿತರೆ, ಮಲೆನಾಡಿನ ಭಾಗದಲ್ಲಿ ಯಾವ ರೀತಿ ಕಾಫಿ ಬೆಳೀತಿರುವಂತಹ ಬೆಳೆಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಮತ್ತು ಚಿಕ್ಕಮಗಳೂರಿನ ಭಾಗದಲ್ಲಿ ಯಾವ ಯಾವ ತಾಲೂಕಿನಲ್ಲೂ ಕೂಡ ಈ ಸಮಸ್ಯೆ ಎದುರಿಸ್ತಾ ಇದಾರೆ ಅಂತ ಅಂದ್ಬಿಟ್ಟು ಈ ಭಾಗದಲ್ಲಿ ಕಾಫಿ ಬೆಳೆಗಾರರನ್ನೇ ನಾವು ಮಾತಾಡ್ಸೋಣ.
ಈ ಸರಿ ಬಾರಿ ಮಳೆ ಎಲ್ಲ ಜಾಸ್ತಿಯಾಗಿ ಕಾಫಿ ಬೆಳೆ ಎಲ್ಲ ಕಡಿಮೆ ಆಗಿದೆ ಹಾಗೂ ಅಡಿಕೆ ಬೆಳೆನೂ ಕಡಿಮೆ ಆಗಿದೆ. ಆದ್ದರಿಂದ ನಮಗೆ ಮೇಂಟೆನೆನ್ಸ್ ಮಾಡೋದು ಕಡಿಮೆ ಆಗುತ್ತೆ. ಆ, ಕೂಲಿ ಕಾರ್ಮಿಕರದು ಎಲ್ಲ ಚಾರ್ಜಸ್ ಎಲ್ಲ ಜಾಸ್ತಿ ಆಗಿ ಭಾರಿ ತೊಂದರೆ ಆಗ್ತಿದೆ. ಹಾಗಾಗಿ ನಮಗೆ ನೀವು ಟಿ ವಿಯವರು, ಈ ಟಿ ವಿಯವರು ಬಂದು ನಮ್ಮ ಸಮೀಕ್ಷೆ ಮಾಡಿಕೊಟ್ಟದ್ದು ನಮಗೆ ತುಂಬ ಸಂತೋಷ ಆಯಿತು. ಇದನ್ನ
ಸರ್, ಈಗ ಮಲೆನಾಡು ಭಾಗದಲ್ಲಿ ಕಾಫಿ ಬೆಳೆ ತುಂಬಾ ನಾಶ ಆಗ್ತಾ ಇದೆ ಅಂತ ಬರ್ತಾ ಇದೆ. ಏನ್ ಸರ್, ಏನ್ ಕಾರಣ?
ಮಳೆ ಜಾಸ್ತಿಯಾಗಿ, ತುಂಬ ಮಳೆ ಜಾಸ್ತಿ ಆಯ್ತು ಈ ವರ್ಷ. ಹಾಗಾಗಿ ಮ ಕಾಫಿ ಬೆಳೆ, ಅಡಿಕೆ ಬೆಳೆ ಎಲ್ಲ ಕಡಿಮೆ ಆಗಿದೆ ಈ ಸರಿ, ಅರ್ಧಕ್ಕರ್ಧನೂ ಇಲ್ಲ, ಆ ಥರ ಆಗಿದೆ.
ಸರ್, ಇಷ್ಟು ವರ್ಷ ಮುಂಚೆ ಎಲ್ಲ ತರ ಆಗಿತ್ತಾ ಇಷ್ಟು ವರ್ಷದಲ್ಲಿ ಅಥವಾ ಇದೇ ವರ್ಷ ಮೊದಲನೇ ಸಲಿನ ಈ ತರ ಆಗ್ತಾ ಇರೋದು ಹೇಗೆ ಸರ್?
ಇಷ್ಟು ಕಡಿಮೆ ಬಂದು ನಾನು ನೋಡಂಗೆ ಸಾಧಾರಣ ಇದೇ ಸರಿ, ಈ ವರ್ಷನೇ ಇಷ್ಟು ಕಡಿಮೆ ಆಗಿದೆ ಎಲ್ಲ ಫಸಲು ಎಲ್ಲ.
ಇಷ್ಟು ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಮಳೆ ಆಗಿದೆ. ಯಾವುದೇ ಪರಿಹಾರ ನಮ್ಗೆ ಈ ಸತಿ ದೊರಕಿಲ್ಲ ಕಾಫಿಗೆ. ಕಾಫಿ ಏನಂತ ಹೇಳಿದ್ರೆ ಮಳೆ ಕೆಲವು ಟೈಮಲ್ಲಿ ಮಧ್ಯದಲ್ಲಿ ಗ್ಯಾಪ್ ಕೊಡ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಮಳೆ ಕೊಳೆ ಬಂದು ಕಾಫಿ ತುಂಬಾ ಡ್ರಾಪ್ ಆಗಿದೆ. ಒಂದು ತರ್ಟಿ ತರ್ಟಿ ಫೈವ್ ಪರ್ಸೆಂಟ್ ಅಷ್ಟು ಕ್ರಾಪ್ ಕಮ್ಮಿ ಇದೆ. ಹಾಗೆ ಮತ್ತೆ ಈ ಸತಿ ಬೆಲೆನೂ ಕಮ್ಮಿ ಆಗ್ತಿದೆ. ಲೇಬರ್ ಕಾಸ್ಟ್ ಜಾಸ್ತಿ ಆಗಿದೆ. ಈಗ ಹೋದ ವರ್ಷ ಸಂಬಳ ಎಲ್ಲ ಜಾಸ್ತಿ ಮಾಡಿದ್ರು. ಈ ಸತಿ ಮತ್ತೆ ಕಮ್ಮಿ ಮಾಡಕ್ಕೆ ಅವರು ರೆಡಿ ಇಲ್ಲ. ಜಾಸ್ತಿನೇ ಕೇಳ್ತಾರೆ ವಿನಃ ಕಮ್ಮಿ ಕೇಳ್ತಿಲ್ಲ. ಕಾಫಿ ಹೋದ್ ಸತಿ ಹನ್ನೆರಡು ಹದಿಮೂರು ಸಾವಿರ ಇತ್ತು. ಬೇಳೆ ರೇಟು ನಾನೂರ ಇಪ್ಪತ್ತು ನಾನೂರ ಮೂವತ್ತು ಇದ್ದಿದ್ದು ಈ ಸತಿ ಮುನ್ನೂರ ಐವತ್ತು ಮುನ್ನೂರ ಅರವತ್ತಕ್ಕೆ ಬಂದ್ ನಿಂತಿದೆ. ಇನ್ನೂ ಕಮ್ಮಿ ಆಗುತ್ತೆ ಅಂತಾರೆ. ಹಾಗಾಗಿ ಈ ರೇಟಲ್ಲಿ ನಾವು ಮೇಂಟೈನ್ ತೋಟ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಇದಕ್ಕೆ ಕಾಫಿ ಬೋರ್ಡ್ ಇಂದ ಆಗಿರ್ಲಿ ಯಾವುದೇ ಪರಿಹಾರ ದೊರಕಿಲ್ಲ, ಸರ್ಕಾರದಿಂದ ಯಾವ್ದು ದೊರಕಿಲ್ಲ, ಅಡಿಕೆಗೂ ದೊರಕಿಲ್ಲ. ನಮ್ಮ ಈ ಕಳಸ ಭಾಗದಲ್ಲಿ ಆ, ಭಾರಿ ಕಾಫಿ ಡೌನ್ ಇದೆ.
ಬೆಳೆಗೆ ಬೆಳೆ ಬಗ್ಗೆ ಹೇಳುವಂತಾದ್ರೆ ಆ, ಹಿಂದೆ ನಾವು ಕಷ್ಟಪಟ್ಟು ಕಾಫಿ ತೋಟ ಮಾಡಿದ್ದಕ್ಕೆ ಈಗ ಜೀವನ ನಡೆಸ್ತಾ ಇದೀವಿ. ಅಡಿಕೆ ನಂಬಿ ನಮ್ದು ಹತ್ತು ಎಕರೆ ಅಡಿಕೆ ತೋಟ ಕಂಪ್ಲೀಟ್ ಏನೇನೋ ಫಸಲೇ ಇಲ್ಲ. ಒಂದು ಮೂರಿಂದ ನಾಲ್ಕು ಕ್ವಿಂಟಲ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಕಾಫಿಗೆ ನಾವು ನೀರನ್ನ ಮಾಡಿ ಎಲ್ಲ ಮಾಡಿ ಹೂ ಮಾಡಿ ಎಲ್ಲ ಮಾಡಿ ಸೆಟ್ ಮಾಡಿದ್ ಹೌದು. ಆ ಫಸಲು ಆ ರೀತಿಯಲ್ಲಿ ಇಲ್ಲ, ಭಾರಿ ಕಡಿಮೆ ಇದೆ. ಗೊಬ್ಬರದ ರೇಟು ದಿನೇ ದಿನ ಜಾಸ್ತಿ ಆಗ್ತಿದೆ. ಎಲ್ಲ ನಮ್ಗೆ ದುಡ್ಡು ಬರೋದ್ ಕಾಣುತ್ತೆ, ಖರ್ಚು ನೋಡಿದ್ರೆ ಮುಕ್ಕಾಲು ಭಾಗ ಖರ್ಚೇ ಬರುತ್ತೆ, ಅದಕ್ಕಿಂತನೂ ಜಾಸ್ತಿನೇ ಹೊರತು ಕಡಿಮೆ ಇಲ್ಲ. ಆ ಸಾಲ ಕಟ್ಟೋದಕ್ಕೆ ಬಹಳ ಕಷ್ಟ ಇದೆ.
ಕಾಫಿ ರೇಟು ಈಗ ಭಾರಿ ಕಡಿಮೆ ಆಗಿದೆ. ನಮಗೇನ್ ಗೊತ್ತಾ, ಒಂದ್ ಮೂಟೆ ಗೊಬ್ಬರಕ್ಕೆ ಎರಡ್ ಸಾವಿರ ರೂಪಾಯಿ ಅಂತ ನಾವು ಆ, ತರ್ತೀವಿ. ನಮಗೆ ಗೊಬ್ಬರದ ದುಡ್ಡುನು ಕಾಫಿ ಬೆಳೆಯಲ್ಲಿ ಬರಲ್ಲ. ಹಾಗಾಗಿ ನಾವು ಸಾಲ ಮಾಡ್ಲೇಬೇಕಾ? ಸಾಲ ಮಾಡಿದ್ರೆ ಕಾಫಿ ಕೊಟ್ಟು ನಾವು ಸಾಲ ತೀರಿಸ್ತೀವಿ. ವರ್ಷಕ್ಕೊಂದ್ಸತಿ ಈ ಸೊಸೈಟಿಯಲ್ಲಿ ಅಲ್ಲಿ ಇಲ್ಲೆಲ್ಲ ಸಾಲ ಮಾಡ್ತೀವಾ, ಲಕ್ಷಗಟ್ಟಲೆ ಸಾಲ ಮಾಡ್ತೀವಿ. ಕಾಫಿ ಕೊಟ್ಟು ಅದನ್ನ ಸಾಲ ತೀರ್ಸ್ಬೇಕು ಮಾರ್ಚ್ ಎಂಡಿಗೆ. ಅವಾಗ ನಾವು ಕೊಡೋಕೆ ನಮಗೆ ಇರಲ್ಲ, ಇಲ್ಲಿ ಬೆಳೆ ಇರಲ್ಲ. ಹಾಗಾಗಿ ಭಾರಿ ತೊಂದರೆ ಆಗುತ್ತೆ.
ಸರ್, ಮಲೆನಾಡಿನ ಭಾಗದಲ್ಲಿ ಅಡಿಕೆ ಮತ್ತು ಕಾಫಿ ಮೇಜರ್ ಮೇನ್ ಬೆಳೆ ಆಗಿದೆ. ಈಗ ಕಾಫಿ ಬೆಳೆ ಏನು ಇಳುವರಿ ಕುಸಿದಿದೆ ಅಂತ ಹೇಳ್ತಾ ಇದ್ದಾರೆ, ಏನು ಸರ್ ಕಾರಣ?
ಕಾ ಎಲ್ಲ ಬೆಳೆಗಳಿಗೆ ಕೂಡ ಇಳುವರಿ ಕುಸಿತಕ್ಕೆ ಮೇಯ್ನ್ ಕಾರಣ ಆಗ್ತಿರುವುದು ಹವಾಗುಣ ಬದಲಾವಣೆ. ಹವಾಗುಣ ಬದಲಾವಣೆ ಹಾಗೆ ಕಾರಣ ಆಗ್ತಿರುವಂಥದ್ದು ಜಾಗತಿಕ ತಾಪಮಾನ ಏರಿಕೆ. ಜಾಗತಿಕ ತಾಪಮಾನ ಏರಿಕೆಗೆ ಕಾರಣ ಆಗ್ತಿರುವಂಥದ್ದು ಹೆಚ್ಚಿಗೆ ಆಗಿರುವಂಥ ಹಸಿರು ಮನೆ ಅನಿಲಗಳು, ಅಂದರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನ್ ಇವುಗಳು ಹೆಚ್ಚಳ ಆಗಿರುವಂಥದ್ದು. ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿಗೆ ಹೆಚ್ಚಿಗೆ ಆಗೋದಕ್ಕೆ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅಂತ ಇಂಧನಗಳನ್ನು ಹೆಚ್ಚಿಗೆ ಸುಟ್ಟಿದ್ದು, ಸಿಮೆಂಟ್ ಉತ್ಪಾದನೆ ಜಾಸ್ತಿ ಮಾಡಿದ್ದು, ಮತ್ತು ಮೀಥೇನ್ ಹೆಚ್ಚಳ ಆಗೋದಕ್ಕೆ ಕೃಷಿಯಲ್ಲಾದಂಥ ಬದಲಾವಣೆಗಳು, ನೀರು ನಿಲ್ಲಿಸಿ ಮಾಡುವಂಥ ಕೃಷಿ ಜಾಸ್ತಿ ಆಗಿದ್ದು, ಮತ್ತು ಪ್ರಾಣಿಗಳ ಸಾಕಣೆ ಹೆಚ್ಚಳ ಆಗಿದ್ದು, ಇದೆಲ್ಲ ಕಾರಣ ಆಗಿರುವಂಥದ್ದು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಕಡಿಮೆ ಆಗಲಿ ಹೆಚ್ಚಾಗಲಿ ಅವ್ರದ್ದು ಇದಕ್ಕೆ ನಾವು ಇದು ಮಾಡೋಕ್ಕಾಗಲ್ಲ, ಅವರು ಬಿಡೋದು ಇಲ್ಲ. ಹಾಗಾಗಿ ನಾವು ಕೊಟ್ಟು ಏನಾದ್ರು ಮಾಡಲೇಬೇಕಲ್ಲ, ಹಾಗಾಗಿ ಅಲ್ಲಿ ಅದರಲ್ಲೂ ನಮಗೆ ತುಂಬ ಲಾಸ್ ಆಗುತ್ತೆ ಈಗ.
ಮತ್ತೆ ಹಾಗೆ ಇದರಿಂದ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಮತ್ತೆ ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡ್ಬೇಕಾಗ್ತದೆ. ಈ ಸತಿದು ಮುಗೀತು ಪಾಲಿಸಿ ಇನ್ಶೂರೆನ್ಸ್ ದೆಲ್ಲ, ಬಟ್ ಆದ್ರೆ ಮುಂದಿನ ಸತಿಗೂ ಇದು ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ನಾವು ಕೇಳ್ಕೊಂತೀವಿ.
ರೇಟು ಇವಾಗ ಕಡಿಮೆ ಅಂದ್ರೆ ಡಿಸೆಂಬರ್ ಎಂಡಲ್ಲಿ ಹೇಳಿಕ್ ಬರುದಿಲ್ಲ. ಇನ್ನೇನಾದ್ರು ಜನವರಿ ಹತ್ತರ ಮೇಲೆ ಯಾವ್ದಾದ್ರು ಹೇಳ್ಬೇಕು ನಿರ್ದಿಷ್ಟವಾಗಿ. ಯಾಕೆಂತಂದ್ರೆ ಆ, ಈಗೆಲ್ಲ ರಜೆ ಟೈಮ್ ಫಾರಿನಲ್ಲೆಲ್ಲ, ಸೊ ಮಾರ್ಕೆಟ್ ಅಲ್ಲಿದಾಗಿದ್ರಿಂದ ಆ ತರ ಆಗಿರುತ್ತೆ, ಅದೀಗ ಹೇಳಲಿಕ್ಕೆ ಆಗಲ್ಲ ಈಗ.
ಹಾ, ಇಲ್ಲಿ ಎಲ್ಲಾ ಕಡೆನೂ ಇದೇ ಸಮಸ್ಯೆ. ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ, ಸಾಮಾನ್ಯ ನಮ್ದು ಈ ಮಲೆನಾಡು ಈ ಏರಿಯಾದಲ್ಲಿ ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ಈ ಕಡೆ ಎಲ್ಲ ಭಾರಿ ನಷ್ಟನೇ. ಈ ತರ ಅಡಿಕೆ ಇಲ್ಲ, ಅಡಿಕೆ ಅಂತೂ ಏಳು ಹೆಸರು ಇಲ್ಲ. ಅದ್ರ ಪರಿಹಾರ ಕ- ಇದುವರೆಗೆ ಯಾರಿಗೂ ಕೊಟ್ಟಂಗೆ ನನ್ಗೆ ಇದುವರೆಗೇನು ತಿಳಿದು ಬಂದಿಲ್ಲ.
ಮಳೆ ಬರುವಂಥ ಅವಧಿ ಜಾಸ್ತಿ ಆಗೋದ್ರಿಂದಾಗಿ ವರ್ಷದ ಹೆಚ್ಚಿನ ದಿನಗಳು ಮಳೆ ವಾತಾವರಣ ಇದ್ದಾಗ ಥಂಡಿ ವಾತಾವರಣ ಜಾಸ್ತಿ ಆಗುತ್ತೆ. ಇದು ಎಲೆ ಚುಕ್ಕಿ ರೋಗ ಇರ್ಬೋದು ಅಥವಾ ಕೊಳೆ ರೋಗ ಇರ್ಬೋದು, ಈ ಥರ ಬರುವಂಥ ಶಿಲೀಂಧ್ರಗಳಿಗೆ ಅನುಕೂಲ ಆಗುತ್ತೆ. ಆವಾಗ ಅದರಿಂದಾಗಿ ಇಳುವರಿ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ ಮಳೆ ಪ್ರಮಾಣ ಕೂಡ ಜಾಸ್ತಿ ಆಗೋದ್ರಿಂದ ನೀರಿನ ನೀರು ಬೀಳೋದು, ನೆಲದ ಮೇಲೆ ನೀರು ಬೀಳೋದು ಜಾಸ್ತಿ ಆಗಿ ಪೋಷಕಾಂಶಗಳು ಕೊಚ್ಕೊಂಡು ಹೋಗ್ತವೆ. ಆವಾಗ ಮಣ್ಣಿನ ಫಲವತ್ತತೆ ಕಮ್ಮಿ ಆಗೋದ್ರಿಂದ ಗಿಡಗಳ ಆರೋಗ್ಯ ಕೂಡ ಕಡಿಮೆಯಾಗಿ ಅವುಗಳಿಗೆ ರೆಸಿಸ್ಟೆನ್ಸ್ ಪವರ್ ಕಮ್ಮಿ ಆಗುತ್ತೆ. ಆವಾಗ ಅದ್ರ ಜೊತೆಗೆ ಶಿಲೀಂಧ್ರಗಳು, ಈ ರೋಗಕಾರಕಗಳು ಕೂಡ ಸ್ಟ್ರಾಂಗ್ ಆಗಿರ್ತವೆ. ಆವಾಗ ಇಳುವರಿ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅದರಿಂದಾಗಿ. ಆಮೇಲೆ ಬೇಸಿಗೆ ಕಾಲದಲ್ಲಿ ತಾಪಮಾನ ಏರಿಕೆ ಆಗೋದಕ್ಕೆ ಆ, ಸರಿಯಾದ ರೀತಿಯಲ್ಲಿ ಶೇಡನ್ನ ಮೇಂಟೈನ್ ಮಾಡುವಂಥದ್ದು ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ, ಆ, ಅಂದ್ರೆ ಗಿಡಗಳಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಈ ರೀತಿ ಮಾಡೋದ್ರ ಮೂಲಕ ಸ್ವಲ್ಪ ತಾಪಮಾನನ ಹೆಂಗೆ ನಿಯಂತ್ರಣ ಮಾಡ್ಬೋದು ಅಂತ ಅಲ್ಲಿನ ಪರಿಸ್ಥಿತಿಗೆ ಅನುಗುಣವಾಗಿ ಮಾಡ್ಬೇಕಾಗತ್ತೆ.
ನೋಡಿರಲ್ಲ ಸ್ನೇಹಿತರೆ, ಮಲೆನಾಡಿನಲ್ಲಿ ಕಾಫಿ ಬೆಳೀತಿರುವಂತ ಬೆಳೆಗಾರರು ಯಾವ ರೀತಿ ಸಮಸ್ಯೆ ಎದುರಿಸ್ತಾ ಇದಾರೆ ಅಂತ ಅಂದ್ಬಿಟ್ಟು, ಅದ್ರಲ್ಲಂತೂ ಇಳುವರಿನೂ ಕೂಡ ಕುಂಠಿತ ಆಗಿದೆ ಮತ್ತು ರೋಗ ಬಾಧೆಗಳು ಕೂಡ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಗಮನಿಸಿ ತೋಟಗಾರಿಕೆ ಇಲಾಖೆ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಯಾವ ರೀತಿ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಡಬಹುದು ಅಂತ ಅಂದ್ಬಿಟ್ಟು ನಾವು ಕಾದು ನೋಡಬೇಕಾಗಿದೆ. ಸತ್ಯನ್ಯಾಯ ಪ್ರೀತಿಗಾಗಿ eedina dot com, Girija H Chikkamagaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.